ಪ್ರಿಯ ಸ್ನೇಹಿತರೆ, GFactaar ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಕಳೆದ ಕೆಲವು ವರ್ಷಗಳಲ್ಲಿ ನಾವು brahmacharya ದ ವಿವಿಧ ಪುಸ್ತಕಗಳನ್ನು ಅಧ್ಯಯನ ಮಾಡಿದ್ದೇವೆ. ಅನೇಕ ಲೇಖನಗಳನ್ನು ಓದಿ ಯುವಕರು brahmacharya ದಲ್ಲಿ ಯಶಸ್ವಿಯಾಗಿರುವುದನ್ನು ಕಂಡಿದ್ದೇವೆ. ಆದರೆ ಮತ್ತೊಂದೆಡೆ ಹಲವು ಕಾರಣದಿಂದಾಗಿ ಬ್ರಹ್ಮಚಾರಿಗಳಾಗಲು ಸಾಧ್ಯವಾಗದ ಅನೇಕ ಜನರಿದ್ದಾರೆ. ಏಕೆಂದರೆ brahmacharya ದ ನಿಜವಾದ ಜ್ಞಾನ ಅವರಿಗೆ ತಲುಪುವ ಮೊದಲೇ ತಪ್ಪು ಮಾಹಿತಿಗಳು ಅವರನ್ನು ತಲುಪಿದ್ದವು. ಅವರ ಮನಸ್ಸು ಹಲವಾರು ಎಡಬಿಡಂಗಿ ಜನರ ಖಾಲಿ ಮಾತುಗಳಿಂದ ತುಂಬಿ ಹೋಗಿದೆ. ಅವರಲ್ಲಿ brahmacharya ಚೆನ್ನಾಗಿ ನಡೆಯುತ್ತಿದ್ದ ಕೆಲವು ಯುವಕರಿದ್ದರು. ಆದರೆ ಕೇವಲ ಒಂದೇ ಶೋ, ಅಲ್ಲಿ ಕೇವಲ ಒಂದೇ ಒಂದು ಶೋ 3-4 ತಿಂಗಳ ಅವರ ಶ್ರಮವನ್ನು ಹಾಳು ಮಾಡಿತು. brahmacharya ಮುರಿದು ಹೋಯಿತು ಮತ್ತು ಅದರ ನಂತರ ಅವರು ಮೇಲೇಳಲು ಸಾಧ್ಯವಾಗಲೇ ಇಲ್ಲ. ಅವನು ಮತ್ತೆ ತನ್ನ ಹಳೆಯ ಜೀವನಕ್ಕೆ ತುಂಬಿಕೊಂಡನು ಮತ್ತು ಅವನು ತನ್ನ ಮುಖದ ಹೊಳಪು, ದೇಹದ ಶಕ್ತಿ ಮತ್ತು ಮನಸ್ಸಿನ ಶಕ್ತಿಯನ್ನ ಸಂಪೂರ್ಣವಾಗಿ ಕಳೆದುಕೊಂಡನು. ಒಬ್ಬ ವ್ಯಕ್ತಿಯನ್ನ ಊಹಿಸಿ, ಒಂದು ಕಡೆ ಶಕ್ತಿ ಉಳಿಸುತ್ತದೆ, ಆದರೆ ಮತ್ತೊಂದೆಡೆ ಚಲನಾರಹಿತ ಸೋದರ ಮಾವನನ್ನು ನೋಡುತ್ತಾನೆ, ಫಾಸ್ಟ್ ಫುಡ್ ತಿನ್ನುತ್ತಾನೆ, ಕೋಪದಿಂದ ಅವನ ಹೆತ್ತವರಿಗೆ ಏನನ್ನಾದರೂ ಬೈಯುತ್ತಾನೆ, ರೇಗುತ್ತಿರುತ್ತಾನೆ, ತಂದೆ ತಾಯಿಗೆ ಗೌರವವನ್ನು ನೀಡುವುದಿಲ್ಲ. ಆದರೆ ಅವನ ಜೊತೆ ಹುಡುಗಿ ಇಡೀ ದಿನ ಅವನೊಂದಿಗೆ ಹರಟೆ ಹೊಡೆಯುತ್ತಾಳೆ. ಅದು ಹಾಗಲ್ಲ. ಗಂಡ ಮತ್ತು ಹೆಂಡತಿ ಇಬ್ಬರು brahmacharya ದ ಮಹತ್ವವನ್ನು ತಿಳಿದಿದ್ದರೆ, ಒಬ್ಬರನ್ನೊಬ್ಬರು ಗೌರವಿಸಿದರೆ, ಇಬ್ಬರು ಒಂದೇ ಗುರಿಯನ್ನು ಹೊಂದಿದ್ದರೆ ಆಧ್ಯಾತ್ಮಿಕ ಪ್ರಗತಿ ಅಥವಾ ಪ್ರಕಾಶಮಾನವಾದ ಮಗುವಿಗೆ ಜನ್ಮವನ್ನು ಅವರು ನೀಡುತ್ತಾರೆ. ಆಗ ಖಂಡಿತ ಮದುವೆಯ ನಂತರವೂ brahmacharya ಸಾಧ್ಯ. ನಂತರ ಮೂರನೇ ವಿಷಯ ಬರುತ್ತದೆ. ನೀವು brahmacharyi ಆಗಬೇಕಾದರೆ ನೀವು ತಂತ್ರಜ್ಞಾನವನ್ನು ಸಂಪೂರ್ಣವಾಗಿ ತ್ಯಜಿಸಬೇಕಾಗುತ್ತದೆ. ಆದರೆ ಇದು ನಿಜವಲ್ಲ. ಏಕೆಂದರೆ ಈ ಕಲಿಯುಗದಲ್ಲಿಯೂ ಲಕ್ಷಾಂತರ ಯುವಕರನ್ನ brahmacharyi ಎಂದು ಪರಿಗಣಿಸಲಾಗುತ್ತದೆ. ಅಲ್ಲಿ ತುಂಬಾ ಅಶ್ಲೀಲತೆ ಹರಡಿದೆ. ನೀವು ತಂತ್ರಜ್ಞಾನವನ್ನು ಸರಿಯಾದ ರೀತಿಯಲ್ಲಿ ಬಳಸಿಕೊಂಡು ಸರಿಯಾದ ಮಾಹಿತಿಯೊಂದಿಗೆ ಸರಿಯಾದ ಮಾಹಿತಿಯನ್ನು ನೀಡುವ ಮೂಲಕ brahmacharya ವನ್ನು ಇನ್ನಷ್ಟು ಬಲಪಡಿಸಬಹುದು. ಮುಂದೆ ಹೋಗುವಾಗ ಆ ಚೋಟ ಬೂಟುಗಳು, ಅದರ ಬಗ್ಗೆ ನೀವು ಕೇಳಿರಬೇಕು. ಒಬ್ಬ ವ್ಯಕ್ತಿಯು ದಿನಕ್ಕೆ 2 ಬಾರಿ brahmacharya ವನ್ನು ಮುರಿಯುತ್ತಾನೆ. ಅವನು ತುಂಬಾ ಆರೋಗ್ಯವಂತನಾಗಿ ಕಾಣುತ್ತಾನೆ. ಆದರೆ ಸ್ನೇಹಿತರೆ, ನೋಟ ಮತ್ತು ಅಸ್ತಿತ್ವದ ನಡುವೆ ತುಂಬಾ ವ್ಯತ್ಯಾಸವಿದೆ. ನೀವೇ ಯೋಚಿಸಿ, ಅವನು ನಿಜವಾಗಿದ್ದರೆ ಅವನು ದಿನಕ್ಕೆ 2 ಬಾರಿ ತಪ್ಪು ಕೆಲಸಗಳನ್ನು ಮಾಡಬೇಕೇ? ಇಂದು ಅವನ ದೇಹವು ಚಿಕ್ಕದಾಗಿದೆ, ಆದ್ದರಿಂದ ಹಾನಿಯು ಗೋಚರಿಸುವುದಿಲ್ಲ. ಆದರೆ ಅದು ಕಾಣಿಸಿಕೊಳ್ಳಲು ಪ್ರಾರಂಭಿಸಿದಾಗ ಸ್ನೇಹಿತರೆ, ಅವನು ಎಷ್ಟು ದೊಡ್ಡ ತಪ್ಪು ಮಾಡಿದ್ದಾನೆಂದು ಅವನು ಅರಿತುಕೊಳ್ಳುತ್ತಾನೆ. ನಿಜವಾದ brahmacharyi ಅವರು ತಮ್ಮ ಸ್ವಂತ ಅನುಭವವನ್ನು ನೋಡುತ್ತಾರೆ. ಜನರ ತಪ್ಪು ವಿಷಯಗಳಲ್ಲಿನ ವಾದ ಗಳಿಗೆ ಗಮನ ಕೊಡುವುದಿಲ್ಲ ಮತ್ತು ಯಾವುದೇ ಪರಿಸ್ಥಿತಿ ಇರಲಿ, ಎಷ್ಟೇ ಸವಾಲು ಎದುರಾದರೂ ಅವರು ತಮ್ಮ ಬ್ರಹ್ಮಚರ್ಯವನ್ನು ತೋರಿಸುತ್ತಾರೆ. ಮತ್ತು ಸ್ನೇಹಿತರೆ, ನೀವು ಬ್ರಹ್ಮಚಾರಿಯಾಗಿದ್ದರೆ ಮತ್ತು ನಿಮ್ಮನ್ನು ಬದಲಾಯಿಸುವ ಉತ್ಸಾಹವಿದ್ದರೆ ಈ ವಿಡಿಯೋವನ್ನು ಖಂಡಿತವಾಗಿಯೂ ಲೈಕ್ ಮಾಡಿ ಮತ್ತು ಚಾನಲ್ಗೆ ಹೊಸಬರಾಗಿದ್ದರೆ ಚಂದಾದಾರರಾಗಿರಿ. ನಿಮಗೆ ಹಲವಾರು ಪ್ರಮುಖ ವಿಡಿಯೋಗಳು ಬಿಡುಗಡೆಯಾಗಲಿವೆ. ನಾವು ನಿಮ್ಮ ಅನುಕೂಲಕ್ಕಾಗಿ ನಾವು ಬಹಳ ಮುಖ್ಯವಾದ ವಿಡಿಯೋಗಳನ್ನು ಮಾಡುತ್ತೇವೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಲಿಲ್ಲವೆಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಮುಕ್ತವಾಗಿ ಕಾಮೆಂಟ್ ಮಾಡಿ. Thank you for watching.